ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಜೀವನವನ್ನು, ನಿನ್ನ ಯಶಸ್ಸನ್ನು ಪುನಃ ಸೃಷ್ಟಿಸು. ನಿನಗೆ ನನ್ನ ಮೇಲಿರುವ ನಂಬಿಕೆಯೇ ಸಾಕು. ನಿನಗೆ ತನ್ನ ಮೇಲಿರುವ ನಂಬಿಕೆಯೇ ಸಾಕು. ನಂಬಿಕೆಯಿಂದ ನೀನು ಈ ಜಗತ್ತನ್ನೇ ಗೆಲ್ಲಬಹುದು. ನಿನ್ನಲ್ಲಿರುವ ಆಸೆಗಳು ನ್ಯಾಯವಾದ ಆಸೆಗಳೇ ಎಂದು ನನಗೆ ತಿಳಿದಿದೆ. ನಿನ್ನ ಜನ್ಮದಿಂದ ನಿನಗೆ ಸಿಕ್ಕಿರುವ ಜೀವನಕ್ಕೆ ಕೃತಜ್ಞತೆಯನ್ನು ನೀಡು. ನೀನು ಅನುಭವಿಸಲಿರುವ ನಿನ್ನ ಭವಿಷ್ಯಕ್ಕೆ ಕೃತಜ್ಞತೆಯನ್ನು ನೀಡು. ಭಯವನ್ನು ಬಿಟ್ಟು ನಿನ್ನ ಭವಿಷ್ಯವನ್ನು ಸ್ವಾಗತಿಸು. ಒಳ್ಳೆಯದನ್ನೇ ಮಾಡುತ್ತಲಿರು. ನಿನಗೆ ಅರ್ಥವಾದಷ್ಟು ಒಳ್ಳೆಯದನ್ನು ನೀನು ಮಾಡಿದರೆ ಸಾಕು. ಎಲ್ಲವನ್ನೂ ಅರಿಯಲು ಸಾಧ್ಯವಾಗದಿದ್ದರೂ ಅರಿಯುವಷ್ಟು ಜ್ಞಾನಕ್ಕೆ ಗೌರವವನ್ನು ನೀಡಿದರೆ ಸಾಕು. ನಿನ್ನ ಆಸೆಗಳನ್ನು ನಾನು ನೆರವೇರಿಸುತ್ತೇನೆ. ಪ್ರತಿ ಕ್ಷಣವೂ ನನ್ನ ಆಶೀರ್ವಾದವನ್ನು ನೀನು ಪಡೆದಿರುವೆ, ಪಡೆಯುತ್ತಲೇ ಇರುವೆ ಎನ್ನುವುದನ್ನು ನಂಬು. ಅದೇ ಸತ್ಯ. ನನ್ನ ಮಗುವೆ, ನಿನ್ನ ಜೊತೆಯೇ ನಾನಿದ್ದೇನೆ, ಸದಾ ಇರುತ್ತೇನೆ. ಯಾವುದು ಹೇಗಿರಬೇಕೋ ಇರುತ್ತದೆ. ಯಾರು ಏನು ಮಾಡಬೇಕೋ ಮಾಡುತ್ತಾರೆ. ಕೃತಜ್ಞತೆಯನ್ನು ಮರೆಯಬೇಡ. ನಿನ್ನ ನಮ್ರತೆಯನ್ನು ಪರೀಕ್ಷಿಸುವ ಸಂದರ್ಭಗಳು ಬಂದರೆ ತಾನು ಸಾಯಿಯ ಮಗುವೆಂದು ತನಗೆ ನೆನಪಿಸು. ನಮ್ರತೆಯಿಂದಿರು. ನಿನಗೆ ಎಲ್ಲ ನೀಡುತ್ತೇನೆ, ನಂಬಿಕೆಯಿಂದಿರು. ಈ ನಿನ್ನ ಸಾಯಿ ನಾನಿದ್ದೇನೆ. ನನ್ನ ಶಕ್ತಿ ನಿನ್ನಲ್ಲಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.